ಹಾಯ್ ಹೆಲೋ ಬರ್ರಿ friends, K J D superstar ಫ್ಯಾಮಿಲಿಗೆ ಸ್ವಾಗತ. ಇವತ್ತು ಗುರುವಾರ ರೀ. ಗುರುವಾರದ ವಿಡಿಯೋ ಬುಧವಾರ ದಿನ ಹೇಳ್ದಂಗೆ ನಾನು ಅರ್ಧ ಚಿಕನ್ನ ತೆಗೆದಿಟ್ಟಿದ್ದೆ ಅಂದಿದ್ದಿಲ್ಲ, ಅದನ್ನು ಬಿರಿಯಾನಿ ಮಾಡಿದ್ರಾತಂಥೇಳಿ ಎಲ್ಲ ಮ್ಯಾರಿನೇಟ್ ಮಾಡಿ ಫ್ರಿಜ್ ಒಳಗೆ ಇಟ್ಟಿದ್ದೆ ನೋಡಿರಿ. ಹಂಗೆ ಟಿಫಿನ್ಗೆ ಅಂಥೇಳಿ ಇವತ್ತು ದೋಸೆ ಮತ್ತು ಚಟ್ನಿ ಮಾಡಿದ್ದೆ. ದೋಸೆಗೆ ನೆನ್ ಹಾಕೋದು ನೆನಪು ಹಾರಿದ್ದೆ. ಹೀಗಾಗಿ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತೊಂದಿಷ್ಟು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಇನ್ನು ಹಾಕಿ ದೋಸೆಗೆ ರೆಡಿ ಮಾಡಿಕೊಂಡೆ. ಅದರೊಳಗೆ ಒಂದಿಷ್ಟು ವೆಜಿಟೇಬಲ್ಸ್ನು ಹಾಕ್ಕೊಂಡಿದ್ದೆ ನೋಡಿರಿ. ಒಂದು ಕಡೆ ಬಿರಿಯಾನಿಗೂ ಸಹಿತ ನಾನು ಉಳ್ಳಾಗಡ್ಡಿ ಮತ್ತು ಟೊಮೆಟೊಗಳನ್ನ ಹೆಚ್ಚಿಟ್ಕೊಂಡಿದ್ದೆ. ಹಂಗೆ ದೋಸೆ ಎಲ್ಲರಿಗೂ ಹಾಕಿಕೊಟ್ಟು, ಇವು ಇಂಥ ವೆಜಿಟೇ ವೆಜಿಟೇಬಲ್ ದೋಸೆ ತಿನ್ನೋದ್ರಿಂದ ಹುಡುಗರಿಗೂ ಭಾಳ ಹೆಲ್ತಿ ಅನ್ನಿಸ್ತೈತೆ ರೀ. ಹೆಲ್ದಿ ಫುಡ್ ಅಂತೂ ಆಗ್ತೈತೆ ರೀ. ಹಂಗೆ ದೋಸೆ ಮಾಡಿಕೊಟ್ಟಕಿನ ಬಿರಿಯಾನಿಗೂ ಸಹಿತ ಒಗ್ಗರಣೆ ಕೊಟ್ಟೆ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಕಾಯ್ಸಾಕಿಟ್ಟು ಅದರೊಳಗೆ ನಾನು ಒಂದೆರಡು ಉಳ್ಳ ಹೆಚ್ಚಿ ಇಟ್ಕೊಂಡಂಥ ಉಳ್ಳಾಗಡ್ಡಿ ಮತ್ತು ಉಳ್ಳ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದ್ಮ್ಯಾಗ ಅದಕ್ಕೆ ನಾನು ಟೊಮೆಟೊನು ಸೇರಿಸ್ಕೊತೀನಿ ರೀ. ಸೊ ಟೊಮೆಟೊಗೂ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ ರೀ. ಅಷ್ಟು ಫ್ರೈ ಆಗೋ ಮಟ್ಟ ನಾನು ಒಂದೆರಡು ಗ್ಲಾಸ ಮಸೂರಿ ಅಕ್ಕಿ ಮತ್ತು ಒಂದು ಗ್ಲಾಸ್ನಷ್ಟು ಬಾಸುಮತಿ ರೈಸ್ ಇತ್ತು, ಅದನ್ನು ಹಾಕಿ ತೊಳೆದು ಇಟ್ಕೊಂಡೆ ನೋಡಿರಿ. ತೊಳೆದು ಇದಕ್ಕೆ ಒಂದೆರಡು ಗ್ಲಾಸಷ್ಟು ನೀರು ಹಾಕಿ ನೆನೆ ಇಟ್ಕೊಂಡೆ ರೀ ಫ್ರೆಂಡ್ಸ. ಅಷ್ಟೊತ್ತು ಮಟ್ಟ ಅಂದ್ರೆ ನಮ್ಮ ಉಳ್ಳ ಟೊಮೆಟೊನು ಬೆಂದಿದ್ದು, ಅದಕ್ಕೆ ಒಂದಿಷ್ಟು ಉಪ್ಪು ಹಾಕಿ ನಾವು ಕಲಸಿಟ್ಕೊಂಡಂಥ ಮ್ಯಾರಿನೇಟ್ ಮಾಡಿದಂಥ ಚಿಕನನ್ನು ಅದು ಒಗ್ಗರಣೆಗೆ ಸೇರಿಸ್ಕೊತೀನಿ ರೀ. ಈ ಒಗ್ಗರಣೆನೆಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾನು ಹಸಿ ಮೆಣಸಿನ್ಕಾಯಿ ಹಾಕಿದ್ದೆ. ಹೀಗಾಗಿ ಖಾರ ಹಾಕಿ ಹಾಕುವ ಅವಶ್ಯಕತೆ ಏನು ಇರಲಿಲ್ಲ ನೋಡಿರಿ. ಚಂದಂಗೆ ನಮ್ಮ ಮುಚ್ಚಿಟ್ಟೆ. ಅಷ್ಟೊತ್ತಿಗೆ ನಮ್ಮ ಚಿಕನನ್ನು ಸ್ವಲ್ಪ ನೀರು ಬಿಟ್ಟಿತ್ತು. ಆ ನೀರು ಬಿಟ್ಟಿದ್ದು ಚಂದಂಗೆಲ್ಲ ಎಣ್ಣೆ ಎಲ್ಲ ಮ್ಯಾಲೆ ಬಂದಿತ್ತು. ಆವಾಗ ನಾನು ಇದಕ್ಕೆ ತಣ್ಣೀರು ಹಾಕಬಾರ್ದ್ರಿ, ಯಾವಾಗೂ ಬಿಸಿ ನೀರನ್ನು ಯೂಸ್ ಮಾಡ್ಬೇಕು ರೀ. ನಾ ಮ್ಯಾರಿನೇಟ್ ಮಾಡ್ತಿದ್ದ ಡಬ್ರಿ ಒಳಗನ ಒಂದೆರಡು ಚರಿಗೆ ಅಷ್ಟು ನೀರು ಬಿಸಿ ಮಾಡಿಟ್ಕೊಂಡು ಅಕ್ಕಿ ಮತ್ತು ಆ ನೀರನ್ನು ಸೇರಿಸಿ ಸ್ವಲ್ಪ ಬಟ್ಟೆ ಇದ್ದು ಅವನ್ನೆಲ್ಲ ಒಗೆದು ಹಾಕಿ ಸ್ನಾನ ಮಾಡಾಕಂತ ಹೋ ನಮ್ಮ ಬಟ್ಟೆ ಅಷ್ಟು ಒಗೆದು ಬರೋ ಮಟ್ಟ ಅಂದ್ರೆ ಬಿರಿಯಾನಿ ರೆಡಿ ಆಗೈತೆ ನೋಡಿರಿ. ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಬಿರಿಯಾನಿ ಇದ್ದಾಗ ರೊಟ್ಟಿ ಚಪಾತಿ ಎಲ್ಲ ಬೇಡ ಅಂತಾರೆ ರೀ. ಹೀಗಾಗಿ ಸ್ನಾನ ಬಿರಿಯಾನಿ ಅಷ್ಟೆಲ್ಲ ಮಾಡಿಟ್ಟು ಬಂದು ಸ್ನಾನ ಮಾಡಿ ಬಂದಕಿನ ಪೂಜೆ ಮಾಡಿದೆ ರೀ. ಇವತ್ತು ಗುರುವಾರ ಇದ್ದಿದ್ದಕ್ಕೆ ಪೂಜೆ ಒಂದು ಸ್ವಲ್ಪ ಲೇಟ್ ಆಕೈತೆ ರೀ. ಪೂಜಾನೆಲ್ಲ ಮುಗಿಸ್ಕೊಂಡು ಚಹಾ ಮಾಡಿಕೊಂಡು ನಮ್ಮ ಮನೆಯವ್ರಿಗೂ ನನಗೂ ಚಹಾ ಮಾಡ್ಕೊಂಡು ಕುಡ್ದು ಅಂಗಡಿಗೆ ಹೋಗಕ್ಕೆ ರೆಡಿ ಆದೆ ನೋಡಿರಿ. ಮನೆ ಹತ್ರನ ಒಂದಿಬ್ಬರು ಮಂದಿ ಬ್ಲೌಸ್ ಕೊಡೋವಿತ್ತು. ಹೀಗಾಗಿ ನಮ್ಮ ಮನೆಯವ್ರಿಗೆ ಬಿಡ್ತೇನೆ ನಡಿ ಅಂದ್ರೆ ಅಂಗಡಿಗೆ. ನನ್ನ ಮಕ್ಳು ಹೊರಗೆ ಆಟ ಆಡಕತ್ತಿದ್ರು. ಸ್ಕೂಲ್ ಸೂಟಿ ಇದ್ದಾಗಿಂದ ಅವರು ಆಟನ ಮುಗಿವಲ್ದು ನೋಡಿರಿ. ಹಂಗೆ ನಮ್ಮ ಮನೆ ಕಡೆ ಅವು ಬ್ಲೌಸನ್ನು ಕೊಟ್ಟು ನಾನು ಅಂಗಡಿಗೆ ಬಂದೆ ನೋಡಿರಿ. ಅಂಗಡಿ ಕಿಲಿ ತೆಗೆದೆ. ಕಿಲಿ ತಕ್ಷ ತಕ್ಷಣ ನೋಡಿದೆ ರೀ, ಶಟರ್ಸ ಸ್ವಲ್ಪ ಟೈಟ್ ಆಗಿರ್ತೈತೆ ರೀ. ಯಾಕಂದ್ರೆ ಈಗ ಮಳೆಗಾಲದಾಗ ಅದೊಂದು ಸ್ವಲ್ಪ ಟೈಟ್ ಆಗಿರ್ತೈತಿ, ಹಿಂಗೆ ಪಟ್ನ ತೆಗ್ಯಾಕ ಆಗೋದಿಲ್ಲ ಒಂದೇ ಕೈಲೆ. ಶಟ್ರಸನ್ನು ಚಂದಂಗೆ ಮ್ಯಾಲೆ ಇರಿಸಿ ಬಂದಕ್ಕೆ ದೇವ್ರ ಮುಂದಿನ ಹೂವನ್ನೆಲ್ಲ ತೆಗೆದಿಟ್ಟೆ. ಹಳೆ ಹೂವನ್ನೆಲ್ಲ ತೆಗೆದು ದೀಪ ಹಚ್ಚಿ ಕಸ ಗಿಸ ತೆಗೆದು ದೀಪ ಹಚ್ಚಿ ಈಗ ನನ್ನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಒಂದೆರಡು ಮೂರು ಅರ್ಜೆಂಟ್ ಬ್ಲೌಸ್ ಇದ್ದು ಅವನ್ನೆಲ್ಲ ಕಟ್ ಮಾಡೋಕಂಥೇಳಿ ರೆಡಿ ಮಾಡ್ಕೊಂಡೆ ರೀ. ಹಿಂಗೆ ಪೂಜಾನೆಲ್ಲ ಮುಗಿಸ್ಕೊಂಡು ಕಟ್ ಮಾಡಿದೆ ನೋಡಿರಿ. ಕಟ್ ಮಾಡಿದ ತಕ್ಷಣ ಬ್ಲೌಸನ್ನು ಹೊಲಿಬೇಕು ರೀ. ಮತ್ತೆ ಸಿಗ್ತೀನಿ ರೀ ಮುಂದಿನ ವೀಡಿಯೋದಾಗ. ನಮ್ಮ ಚಾನಲ್ ನಿಮ್ಗೆ ಸರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.